ಮೈಸೂರಿನ ಆದಿಪಂಪ ರಸ್ತೆಯಲ್ಲಿರುವ ಮುರಾದ್ ಶಾ ಬೀಬಿ ಮಸೀದಿಯಲ್ಲಿ ರಂಜಾನ್ ಹಬ್ಬದ ಪವಿತ್ರ ಮಾಸದ ಪ್ರಯುಕ್ತ ಪ್ರತಿದಿನ ಇಫ್ತಾರ್ ಹಾಗೂ ಸೆಹೇರಿಯ ವ್ಯವಸ್ಥೆ ಅತ್ಯಂತ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಮಸೀದಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಯುವಕರ ಕಮಿಟಿಯವರ ಶ್ರಮದಿಂದ ದಿನವೂ ಸಾವಿರಾರು ಭಕ್ತಾದಿಗಳು ಈ ಪವಿತ್ರ ಕ್ಷಣದಲ್ಲಿ ಭಾಗವಹಿಸುತ್ತಿದ್ದಾರೆ. ಪ್ರತಿದಿನ ಸಾಯಂಕಾಲ ಇಫ್ತಾರ್ ಕೂಟದಲ್ಲಿ ಸರಿಸುಮಾರು ಸಾವಿರಕ್ಕೂ ಅಧಿಕ ಜನರು ಸೇರಿ ಸಹಭೋಜನದ ಮೂಲಕ ಬಾಂಧವ್ಯ ಮತ್ತು ಬಾಂಧುತ್ವವನ್ನ ನಿರ್ಮಿಸ್ತಾ ಇದ್ದಾರೆ. ಇಲ್ಲಿನ ರಸ್ತೆ ಮತ್ತು ಪರಿಸರವನ್ನ ಅತ್ಯಂತ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದ್ದು, ಸ್ಥಳೀಯ ದಾನಿಗಳು ಸಹ ಇಫ್ತಾರ್ ಕೂಟದಲ್ಲಿ ಉತ್ಸಾಹದಿಂದ ಕೈಜೋಡಿಸುತ್ತಿದ್ದಾರೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ಸ್ಥಳೀಯ ಅಕ್ಕಪಕ್ಕದ ಪ್ರದೇಶದ ಜನರು ಸಹ ಆಸಕ್ತಿಯಿಂದ ಪಾಲ್ಗೊಂಡು ಸಾಮಾಜಿಕ ಸೌಹಾರ್ದತೆಯ ಸಂದೇಶವನ್ನ ಪಾಲಿಸುತ್ತಿದ್ದಾರೆ. ಸಮುದಾಯದ ಎಲ್ಲ ವರ್ಗಗಳ ಜನರ ಸಹಕಾರದಿಂದ ಈ ಇಫ್ತಾರ್ ಕೂಟವು ಮಾದರಿಯ ಕಾರ್ಯಕ್ರಮವಾಗಿದೆ. ಇಫ್ತಾರ್ ನಂತರ ಮೌಲವಿಗಳು ರಂಜಾನ್ ಮಾಸದ ಮಹತ್ವ, ಪ್ರಾರ್ಥನೆ ಮತ್ತು ಸೌಹಾರ್ದತೆ ಕುರಿತಾಗಿ ಧಾರ್ಮಿಕ ಉಪನ್ಯಾಸ ನೀಡುತ್ತಾರೆ. ಈ ಪವಿತ್ರ ಸಂದರ್ಭದಲ್ಲಿ ದಾನಿಗಳು ತಮ್ಮ ಸಂಪತ್ತು ಮತ್ತು ಸೇವೆಯಿಂದ ಮುಸ್ಲಿಂ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಕೈಜೋಡಿಸುತ್ತಿದ್ದು, ಇದು ಮೈಸೂರಿನ ಧಾರ್ಮಿಕ, ಸಾಮಾಜಿಕ ಮತ್ತು ಸೌಹಾರ್ದತೆಗೆ ಮಾದರಿಯಾಗಿದೆ.